ಈ ಒಂದು ಚುಣಗಿ ಬಳ್ಳಿ ಹೇಳ್ತಕ್ಕಂಥದ್ದು ತಾಗಿದರೆ ಯಾವ ರೀತಿಯಾದಂತಹ ಉರಿ ಮತ್ತು ತುರಿ ಹೇಳ್ತಕ್ಕಂಥದ್ದು ಉಂಟಾಗಿ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೋ, ಅದೇ ದರ್ಭ ಚಿಕಿತ್ಸೆ ಅಂತಹ ಒಂದು ಚಿಕಿತ್ಸೆಯನ್ನು ಮಾಡಿದರೆ ಉರಿ ಇರ್ತಕ್ಕಂಥದ್ದು ಆನಂತರದಲ್ಲಿ ರೋಗ ಪೀಡಿತರು ಇರ್ತಕ್ಕಂಥವರಿಗೆ ಅದ್ಭುತವಾದಂತಹ ಪರಿಣಾಮದ ಅರಿವು ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಇದು ತುರಿ ಮತ್ತು ಉರಿ ಗಿಡವಾದರೂ ಕೂಡ ಇದರಲ್ಲೂ ಕೂಡ ಔಷಧಿಯ ಗುಣ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಜೊತೆಗೆ ಕಿಡ್ನಿಗೆ ಸಂಬಂಧಪಟ್ಟಂತಹ ಅದ್ಭುತವಾದಂತಹ ಔಷಧಿಯು ಕೂಡ ಇದಾಗಿರ್ತದೆ. ಹಾಗಾಗಿ ಈ ಒಂದು ನಮಗೆ ತುರಿ ಬರ್ತಕ್ಕಂತಹ ಗಿಡಕ್ಕೆ ಅಷ್ಟು ಶಕ್ತಿ ಹೇಳ್ತಕ್ಕಂತಹದ್ದು ಇರಬೇಕಾದರೆ, ಇನ್ನು ಹುಟ್ಟಿನಿಂದ ಸಾಯುವಲ್ಲಿ ತನಕನೂ ಕೂಡ ದರ್ಬೆಯನ್ನು ಹಿಡ್ಕೊಂಡು ಅಥವಾ ದರ್ಬೆಯ ಮುಖೇನವಾಗಿ ಕರ್ಮಾಂಗಗಳನ್ನು ಮಾಡ್ತಕ್ಕಂಥದ್ರಿಂದಾಗಿ ಏನೆಲ್ಲ ಒಂದು ಫಲ ಪುಣ್ಯ ಸಿಗಬಹುದು ಅಂತೇಳುವುದನ್ನು ಒಮ್ಮೆ ವಿಚಾರ ಮಾಡಿಕೊಳ್ಳಿ. ಮತ್ತು ಅಷ್ಟೇ ಅಲ್ಲದೆ ಪ್ರತಿ ಒಂದು ಕಾಯಿಲೆಗಳನ್ನು ಕೂಡ ಹಿಮ್ಮೆಟ್ಟಿಸಬಲ್ಲ ಸಾಮರ್ಥ್ಯತೆ ದರ್ಬೆಯಲ್ಲಿ ಇರ್ತಕ್ಕಂಥದ್ದು.